ಮಾಡಕತ್ತೀವಿ, ಬಡವ್ರ ಸಲುವಾಗಿ ಅದು ಮಾಡಕತ್ತೀವಿ ಅಂತ. 30 ಲಕ್ಷ ಸರ್. ಇದು ಸ್ಟ್ಯಾಟಿಸ್ಟಿಕ್ಸ್ ಹೆಂಗಿದು 30 ಲಕ್ಷ ಇದೆ ಅಂತ ತಮಗೆ ಕೊಟ್ಟಿದ್ದು ಡಾಕ್ಯುಮೆಂಟ್ಸ್ ಅಲ್ಲಿ ಇದೆ. ಸೊ ದಯಮಾಡಿ ನಮ್ಗೆ ಈ ಊರಲ್ಲಿ ಇದು ಒಂದು ಮಾಡಿದೀವಿ, ಆ ಊರಲ್ಲಿ ಒಂದು ಮಾಡಿದೀವಿ, ಈ ಸಮಸ್ಯೆ ಹಂಗ್ ಬಗೆಹರಿಸಂಗಿಲ್ಲ ಸರ್. ದಯಮಾಡಿ ಇದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಸರ್ಕಾರದಿಂದ ಒಂದು ಪ್ಲಾನ್ ಆಗ್ಬೇಕು. ನಾವು ಪದೇ ಪದೇ ಅದೇ ಹೇಳ್ತಾ ಇರೋದು. ಮಾಡಕತ್ತೀವಿ, ಬಡವ್ರ ಸಲುವಾಗಿ ಅದು ಮಾಡಕತ್ತೀವಿ ಅಂತ. 30 ಲಕ್ಷ ಸರ್. ಇದು ಸ್ಟ್ಯಾಟಿಸ್ಟಿಕ್ಸ್ ಹೆಂಗಿದು 30 ಲಕ್ಷ ಇದೆ ಅಂತ ತಮಗೆ ಕೊಟ್ಟಿದ್ದು ಡಾಕ್ಯುಮೆಂಟ್ಸ್ ಅಲ್ಲಿ ಇದೆ. ಸೊ ದಯಮಾಡಿ ನಮ್ಗೆ ಈ ಊರಲ್ಲಿ ಇದು ಒಂದು ಮಾಡಿದೀವಿ, ಆ ಊರಲ್ಲಿ ಒಂದು ಮಾಡಿದೀವಿ, ಈ ಸಮಸ್ಯೆ ಹಂಗ್ ಬಗೆಹರಿಸಂಗಿಲ್ಲ ಸರ್. ದಯಮಾಡಿ ಇದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಸರ್ಕಾರದಿಂದ ಒಂದು ಪ್ಲಾನ್ ಆಗ್ಬೇಕು. ನಾವು ಪದೇ ಪದೇ ಅದೇ ಹೇಳ್ತಾ ಇರೋದು.